Manusamvit YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಲ್ಲಿವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಕೊಡಿ. ಸರಿ, ಇಂದು ನಾವು ಏಳನೇ ತರಗತಿಯ ಅಧ್ಯಾಯ ಎರಡು ಭಿನ್ನರಾಶಿಗಳು ಮತ್ತು ದಶಮಾಂಶಗಳು, ಇದರಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಎರಡು ಅಂದರೆ ಭಿನ್ನರಾಶಿಗಳಿಗೆ ಸಂಬಂಧಪಟ್ಟಂಥ ಗುಣಾಕಾರ, ಭಿನ್ನರಾಶಿಗಳ ಗುಣಾಕಾರಕ್ಕೆ ಸಂಬಂಧಪಟ್ಟಂಥ ಲೆಕ್ಕವನ್ನು ಇಲ್ಲಿ ನಾವು ನೋಡೋಣ. ಮುಂದಿನವುಗಳ ಬೆಲೆ ಕಂಡುಹಿಡಿಯಿರಿ. ಈ ಅಭ್ಯಾಸಕ್ಕೆ ಸಂಬಂಧಪಟ್ಟಂಥ ಉತ್ತರಗಳನ್ನ ನಾವಿಲ್ಲಿ ನೋಡೋಣ ವಿದ್ಯಾರ್ಥಿಗಳೇ. ಬನ್ನಿ, ಅಭ್ಯಾಸ ಎರಡು ಪಾಯಿಂಟ್ ಎರಡು ಮುಂದಿನವುಗಳ ಬೆಲೆ ಕಂಡುಹಿಡಿಯಿರಿ. ನೋಡಿ, ನಾಲ್ಕನೇ ಒಂದರ ನಾಲ್ಕನೇ ಒಂದರಂದರ ಏದೊಳಗ ನಾಲ್ಕನೇ ಒಂದು, ನಾಲ್ಕನೇ ಒಂದರ ನಾಲ್ಕನೇ ಒಂದು ಅಂದರೆ ಎಷ್ಟು? Is equal to ನಾಲ್ಕನೇ ಒಂದು ಗುಣಾಕಾರ ಅಂದರೆ ನಾಲ್ಕನೇ ಒಂದು is equal to ಹದಿನಾರನೇ ಒಂದು ವಿದ್ಯಾರ್ಥಿಗಳೇ. ಈಗ ಎರಡನೇದು ಐದನೇ ಮೂರು ಅಂದರೆ ನಾಲ್ಕನೇ ಒಂದರ ಐದನೇ ಮೂರು, ಐದನೇ ಮೂರು ಗುಣಾಕಾರ ನಾಲ್ಕನೇ ಒಂದು, ಮೂರೊಂದಲೇ ಮೂರು, ಐದು ನಾಲ್ಕಲೇ ಇಪ್ಪತ್ತು ಅನ್ನೋದನ್ನು ನಾವಿಲ್ಲಿ ತಿಳ್ಕೋಬೇಕು. ಇನ್ನು ನಾಲ್ಕನೇ ಒಂದರ ಮೂರನೇ ನಾಲ್ಕು is equal to ನಾಲ್ಕನೇ ಒಂದು ಗುಣಾಕಾರ ಅಂದರೆ ಇದನ್ನು ಈಚೆ ಕಡೆ ಹಚ್ಬೋದು, ಈ ಕಡೆ ಹೆಚ್ಚಿರೋ ಉತ್ತರ ಒಂದೇ ಬರುತ್ತೆ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಮೂರಲೇ ಹನ್ನೆರಡು ಅಂದರೆ ನಾಲ್ಕು ಒಂದಲೇ ನಾಲ್ಕು ಮೂರಲೇ ಕಡ್ತಾ ಹೋಗುತ್ತೆ, ಮೂರನೇ ಒಂದು ಆನ್ಸರು ಬರುತ್ತೆ. ಇನ್ನು ಇದರೊಳಗೆ ಎರಡನೇದ್ದು ಏಳನೇ ಒಂದರ ಏಳನೇ ಒಂದರ ಏದೊಳಗೆ ಕೊಟ್ಟಾರ ಒಂಬತ್ತನೇ ಎರಡು, ಏಳನೇ ಒಂದರ ಒಂಬತ್ತನೇ ಎರಡು ಅಂದರೆ ಎಷ್ಟು? ಗುಣಾಕಾರ ಏಳನೇ ಒಂದು, ಎರಡು ಒಂದಲೇ ಎರಡು, ಒಂಬತ್ತೇಳೆ ಅರವತ್ತ್ಮೂರು. ಬಿ ಒಳಗೆ ನೋಡ್ರಿ ಐದನೇ ಆರು ಅಂದರೆ ಏಳನೇ ಒಂದರ ಐದನೇ ಆರು ಅಂದರೆ ಎಷ್ಟು? ಆರು ಒಂದಲೇ ಆರು, ಐದೇಳೆ ಮೂವತ್ತೈದು. ಹತ್ತನೇ ಮೂರರ ಅಂದರೆ ಏಳನೇ ಒಂದರ ಹತ್ತನೇ ಮೂರು ಅಂದರೆ ಎಷ್ಟು ಅಂದ್ರೆ ಮೂರು ಒಂದಲೇ ಮೂರು, ಹತ್ತೇಳೆ ಎಪ್ಪತ್ತು ವಿದ್ಯಾರ್ಥಿಗಳೇ. ಇನ್ನು ಎರಡನೇ ಪ್ರಶ್ನೆ, ಗುಣಿಸಿ ಮತ್ತು ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ. ಇಲ್ಲಿ ನೋಡಿ, ಈ ಲೆಕ್ಕದೊಳಗೆ ಒಂದು ಸಮಭಿನ್ನರಾಶಿಯನ್ನು ಕೊಟ್ಟಾರ, ಒಂದು ಮಿಶ್ರ ಭಿನ್ನರಾಶಿಯನ್ನು ಕೊಟ್ಟಾರ. ಈ ಮಿಶ್ರ ಭಿನ್ನರಾಶಿಯನ್ನು ನಾವೇನು ಮಾಡೋಣ, ವಿಷಮವಾಗಿ ಪ್ರತಿ ಪರಿವರ್ತಿಸ್ಕೊಳ್ಳೋಣ. ಮೂರು ಗುಣಾಕಾರ ಎರಡು, ಇದಕ್ಕೆ ಇದನ್ನು ಗುಣಾಕಾರ ಮಾಡಬೇಕು. ಮೂರೆರಡಲೆ ಆರು, ಬಂದ ಉತ್ತರಕ್ಕೆ ಇದನ್ನು ಏನು ಮಾಡಬೇಕು, ಅಡಿಷ್ನಲ್ ಕೂಡಿಸ್ಬೇಕು ಕೂಡಿಸ್ಬೇಕು.
ಮೂರೆರಡಲೆ ಆರು, ಆರು ಎರಡು ಎಂಟು, ಛೇದಕ್ಕೆ ಛೇದ. ಈಗ ನಾವು ಗುಣಾಕಾರವನ್ನು ನೋಡೋಣ. ಎರಡು ಎಂಟ್ಲೆ ಹದಿನಾರು, ಮೂರು ಮೂರಲೆ ಒಂಬತ್ತು, ಇದು ಕಡ್ತ ಹೋಗೋದಿಲ್ಲ. ಆದ ಕಾರಣ ಈಗ ನಾವೇನು ಮಾಡೋಣ, ಇದನ್ನು ಹೊಳ್ಳಿ ಮಿಶ್ರ ಭಿನ್ನರಾಶಿ ರೂಪಕ್ಕೆ ತರೋದು. ಒಂಬತ್ತೊಂದಲೇ ಒಂಬತ್ತು, ಒಂಬತ್ತು ಏಳು ಹದಿನಾರು. ಇದೇ ರೀತಿಯಾಗಿ ಇಲ್ಲಿರುವಂಥ ಎಲ್ಲ ಲೆಕ್ಕಗಳನ್ನು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ನಿಮಗೇನಾದರೂ ಈ ಲೆಕ್ಕಗಳಲ್ಲಿ ಸಮಸ್ಯೆಗಳು ಉಂಟಾದರೆ ನೀವು ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಅವುಗಳಿಗೆ ಕ್ಲಿಯರಾಗಿ ನಿಮ್ಗೆ ಯಾವ ರೀತಿ ಎಕ್ಸ್ಪ್ಲೇನ್ ಬೇಕೋ ಆ ರೀತಿಯಾಗಿ ನಾವಿಲ್ಲಿ ಕೊಡ್ತೇನೆ. ಇಲ್ಲಿ ಐದನೇ ಲೆಕ್ಕದಾಗ ನೋಡಿ ವಿದ್ಯಾರ್ಥಿಗಳೇ, ಮೂರನೇ ಒಂದು ಗುಣಾಕಾರ ಎಂಟನೇ ಹದಿನೈದು, ಒಂದು ಹದಿನೈದಲೇ ಹದಿನೈದು, ಮೂರು ಎಂಟ್ಲೆ ಇಪ್ಪತ್ನಾಲ್ಕು. ಅಂದರೆ ಇವೆರಡು ಒಂದೇ ಮಿಗ್ಯಾಗ ಹೋಗ್ತಾವ. ಎಷ್ಟು ಮಿಗ್ಯಾಗಪ್ಪ ಅಂದ್ರೆ ಮೂರು ಮಿಗ್ಯಾಗ ಹೋಗ್ತಾವ. ಮೂರು ಐದಲೇ ಹದಿನೈದು, ಮೂರು ಎಂಟ್ಲೆ ಇಪ್ಪತ್ನಾಲ್ಕು. ಅಂದರೆ ಇದನ್ನು ಕಡ್ತಾ ಹೊಡಿಬೇಕು. ನಾವೇನು ಮಾಡಬೇಕು, ಕಡ್ತಾ ಹೊಡಿಬೇಕು ವಿದ್ಯಾರ್ಥಿಗಳು. ಇದನ್ನು ಕಡ್ತಾ ಹೊಡೆದಾಗ ಎಂಟನೇ ಐದು ಆನ್ಸರ್ ಬರುತ್ತೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಕಡ್ತ ಹೋಗೋದಿಲ್ಲ. ಆಗ ನಾವು ಏನು ಮಾಡಬೇಕು, ಮಿಶ್ರ ಭಿನ್ನರಾಶಿಗೆ ಅದನ್ನು ತಂದಿಡಬೇಕು. ಸರಿ, ಮುಂದಿನ ಪ್ರಶ್ನೆ ಏನು ನೋಡ್ರಿ, ಮುಂದಿನ ಭಿನ್ನರಾಶಿಗಳನ್ನು ಗುಣಿಸಿ, ಅಂದರೆ ಗುಣಾಕಾರ ಮಾಡೋದು. ಗುಣಾಕಾರ ಮಾಡಿ ಸಂಕ್ಷಿಪ್ತ ಆಗಕ್ಕೆ ಸಾಧ್ಯ ಇದ್ದಪ್ಪ ಅಂದ್ರೆ ಸಂಕ್ಷಿಪ್ತ ಮಾಡೋದು. ಐದನೇ ಎರಡು ಗುಣಾಕಾರ ಐದು ಪೂರ್ಣಾಂಕ ನಾಲ್ಕು ಒಂದು ಅಂಶ is equal to ಐದನೇ ಎರಡು. ಇದನ್ನು ಮಿಶ್ರ ಭಿನ್ನರಾಶಿ ಇದನ್ನು ಏನು ಮಾಡೋಣ, ವಿಷಮ ಭಿನ್ನರಾಶಿ ಏನು ಮಾಡೋಣ, ನಾಲ್ಕನೆಯ ಇಪ್ಪತ್ತೊಂದು ಅಂದರೆ ನಾಲ್ಕೈದಲೇ ಇಪ್ಪತ್ತು, ಇಪ್ಪತ್ತೊಂದು, ನಾಲ್ಕನೇ ಇಪ್ಪತ್ತೊಂದು. ಈಗ ಗುಣಾಕಾರ ಮಾಡೋಣ. ಎರಡು ಇಪ್ಪತ್ತೊಂದಲೇ ನಲವತ್ತೆರಡು, ಐದು ನಾಲ್ಕಲೇ ಇಪ್ಪತ್ತು. ಎರಡು ಎರಡರ ಮಿಗ್ಗೆ ಹೋಗ್ತಾವೆ ವಿದ್ಯಾರ್ಥಿಗಳೇ. ಎರಡರ ಮಿಗ್ಗೆಯಲ್ಲಿ ಹೋದಾಗ ನಾವೇನು ಮಾಡೋಣಪ್ಪ ಅಂದರೆ ಇದನ್ನು ಎರಡು ಇಪ್ಪತ್ತೊಂದಲೇ ಎರಡು ಹತ್ತಲೇ ಅಂದರೆ ಹತ್ತನೇ ಇಪ್ಪತ್ತೊಂದು. ಇದನ್ನು ಮಿಶ್ರ ಭಿನ್ನರಾಶಿಗೆ ನಾವು ಏನು ಮಾಡೋಣ, ಪರಿವರ್ತಿಸೋಣ. ಬನ್ನಿ ವಿದ್ಯಾರ್ಥಿಗಳೇ, ಎರಡನೇ ಲೆಕ್ಕವನ್ನು ಅದೇ ರೀತಿಯಾಗಿ ನೋಡ್ರಿ. ಮಿಶ್ರ ಭಿನ್ನರಾಶಿ ಇದನ್ನು ವಿಷಯ ಮಾಡಿಕೊಂಡು ಇಂಟು ಮಾಡಿಕೊಂಡು ಇಲ್ಲಿ ಕಡ್ತ ಹೋಗ್ಲಾಗ ನಾವೇನು ಮಾಡಬೇಕು, ಅದನ್ನು ನಲವತ್ತೈದು ನಲವತ್ತೈದರ ನಾವು ನೋಡಬೇಕು. ಇದನ್ನು ಯಾವ ರೀತಿ ಗುಣಾಕಾರ ಮಾಡಬೇಕು. ನಾವು ಈಗಾಗಲೇ ಹಿಂದೆ ಮಗ್ಗಿಯನ್ನು ಈಗ ಕೆಲವೊಬ್ರು ಹೇಳ್ತಿರ್ತಾರೆ ಮಗ್ಗಿ ಅವಶ್ಯಕತೆ ಇಲ್ಲ. ಯಾಕೆ ಮಗ್ಗಿ ಅವಶ್ಯಕತೆ ಬರ್ತದಪ್ಪ ಅಂದ್ರೆ ಇಂಥ ಸಂದರ್ಭದಲ್ಲಿ ನಾವೇನು ಮಾಡ್ಬೋದು, ಆ ಪ್ರಾಕ್ಟೀಸನ್ನು ಈ ಕೂಡಿಸುವುದರ ಮೂಲಕ ಮೂವತ್ತಕ್ಕಿಂತ ಹೆಚ್ಚಿನ ಮಗ್ಗಿಗಳನ್ನ ನಾವು ಪ್ರಾಕ್ಟೀಸ್ ಮಾಡಿದ್ದೆ ಆದರೆ ಇಂಥಲ್ಲಿ ಅವು ಹೆಲ್ಪಿಗೆ ಬರುತ್ತೆ. ಇಲ್ಲಿ ನೋಡಿರಿ, ನಲವತ್ತೈದು ನಲವತ್ತೈದು ನಾಲ್ಕಲೇ ಎಷ್ಟಾಗುತ್ತೆ, ಒಂದರ ಎಂಬತ್ತಾಗುತ್ತೆ. ಒಂದರ ಎಂಬತ್ತರಲ್ಲಿ ಹೋತಪ್ಪ ಅಂದರೆ ನಲ್ವತ್ನಾಲ್ಕು ಉಳಿಯುತ್ತೆ. ಅಂದರೆ ನಾಲ್ಕು ಪೂರ್ಣಾಂಕ ನಲ್ವತ್ತೈದು ನಲ್ವತ್ನಾಲ್ಕು ಅಂಶ ಆಗುತ್ತೆ ವಿದ್ಯಾರ್ಥಿಗಳೇ. ಈ ಮೂರನೇ ಲೆಕ್ಕವನ್ನು ನೋಡಿ ಕರ್ತವನ್ನು ನೋಡ್ಕೊಳ್ಳಿ. ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ ಸಮಯ ಸಾಲಂಗಿಲ್ಲ, ಭಾಳ ಆಗುತ್ತೆ. ಆಗ ನೀವು ಇದೇನಪ್ಪ ಇಂಥ ಲೆಕ್ಕಕ್ಕೆ ಎಷ್ಟು ವಿಡಿಯೋ ಎಷ್ಟು ನಿಮಿಷ ತೊಗೊಂಡ ನೀವು ಅಂತ ಅನಿಸುತ್ತೆ. ಆನ್ಸರ್ಗಳನ್ನ ನೋಡಿ ವಿದ್ಯಾರ್ಥಿಗಳೇ, ನಿಮ್ಗೇನಾದ್ರು ಸಮಸ್ಯೆಗಳಿದ್ದರೆ ಕಮೆಂಟ್ ಬಾಕ್ಸ್ದಲ್ಲಿ ಕಮೆಂಟನ್ನು ಮಾಡಿ. ನಾನು ನಿಮ್ಮ ಸಮಸ್ಯೆಗಳನ್ನು ಕ್ಷಣಾರ್ಧದಲ್ಲೇ ಇತ್ಯರ್ಥಪಡಿಸ್ತೀನಿ. ಸರಿ, ಇಲ್ಲಿ ನೋಡ್ರಿ, ಯಾವುದು ದೊಡ್ಡದು ಅಂದರೆ ನಾವು ಯಾವ್ದು ದೊಡ್ಡದು ಅಂತ ತಿಳ್ಕೊಬೇಕಾದ್ರೆ ಇವುಗಳನ್ನ ಲೆಕ್ಕ ಮಾಡಬೇಕು. ಸಂಕ್ಷಿಪ್ತ ನೋಡಿ ವಿದ್ಯಾರ್ಥಿಗಳೇ, ಇಲ್ಲೇ ನಾವು ಕಡ್ತಾ ಹೊಡಿಬೋದು. ಎರಡು ಒಂದಲೇ ಎರಡು ಎರಡಲೇ, ಒಂದು ಮೂರಲೇ ಮೂರು, ಏಳು ಎರಡಲೇ ಹದಿನಾಲ್ಕು. ವಿದ್ಯಾರ್ಥಿಗಳೇ, ಅಂಶದಲ್ಲಿ ಎರಡೂ ಸಮ ಆಗಿದ್ದರೆ ಛೇದದೊಳಗೆ ಯಾವುದು ಚಿಕ್ಕದಾಗಿರುತ್ತೋ ಅದು ದೊಡ್ಡದಾಗಿರುತ್ತೆ. ಆದ್ದರಿಂದ ಐದನೇ ಮೂರರ ಎಂಟನೇ ಐದು ದೊಡ್ಡದು. ಹಾಗೆ ಎರಡನೇ ಲೆಕ್ಕಕ್ಕೆ ಬರೋಣ. ಎರಡನೇ ಒಂದರ ಏಳನೇ ಆರು ಅಥವಾ ಮೂರನೇ ಎರಡರ ಏಳನೇ ಮೂರು ಯಾವುದು ದೊಡ್ಡದು? ಇದನ್ನು ಕೂಡ ನಾವು ಕಡ್ತಾ ಹೊಡಿಬೋದು. ಕಡ್ತಾ ಹೊಡೆದಾಗ ಒಂದನೇ ಒಂದು ಮೂರಲೇ ಮೂರು, ಒಂದು ಏಳೇ ಏಳು ಬರುತ್ತೆ, ಎರಡು ಒಂದಲೇ ಎರಡು, ಒಂದು ಏಳೇ ಏಳು. ಇಲ್ಲಿ ಛೇದಗಳು ಸಮ ಇದ್ದಾಗ ಅಂಶದಲ್ಲಿ ಯಾವುದು ದೊಡ್ಡದಾಗಿರುತ್ತೋ ಅದು ದೊಡ್ಡದಾಗಿರುತ್ತೆ. ಆದ್ದರಿಂದ ಎರಡನೇ ಒಂದರ ಏಳನೇ ಆರು ದೊಡ್ಡದು ವಿದ್ಯಾರ್ಥಿಗಳೇ. ಈಗ ಬನ್ನಿ ಐದನೇ ಲೆಕ್ಕ. ಶೈಲಿ ಅವಳ ಹೂತೋಟದಲ್ಲಿ ನಾಲ್ಕು ಸಸಿಗಳನ್ನು ಒಂದು ಅಡ್ಡ ಸಾಲಿನಲ್ಲಿ ನೆಡುವಳು. ಎರಡು ಅಕ್ಕಪಕ್ಕದ ಸಸಿಗಳು ಅಂದರೆ ಆಜುಬಾಜು ಸಸಿಗಳು ನಡುವಿನ ದೂರ ನಾಲ್ಕನೇ ಮೂರು ಮೀಟರ್ ಆದರೆ ಮೊದಲ ಮತ್ತು ಕೊನೆಯ ಸಸಿಯ ನಡುವಿನ ದೂರ ಕಂಡುಹಿಡಿಯಿರಿ ಅಂತಾರೆ ವಿದ್ಯಾರ್ಥಿಗಳೇ. ಇಲ್ಲಿ ಶೈಲಿ ಹೂತೋಟದಲ್ಲಿ ಅಡ್ಡ ಸಾಲಿನಲ್ಲಿ ನೆಟ್ಟ ಸಸಿಗಳು ನಾಲ್ಕು, ಅಕ್ಕಪಕ್ಕ ಸಸಿಗಳ ನಡುವಿನ ದೂರ ನಾಲ್ಕನೇ ಮೂರು ಮೀಟರ್, ಮೊದಲ ಮತ್ತು ಕೊನೆಯ ಸಸಿಗಳ ನಡುವಿನ ದೂರ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಅಂದರೆ ಒಂದರಿಂದ ನಾಲ್ಕನೇದಕ್ಕೆ ಎಷ್ಟು ಫರಕ್ ಬೀಳುತ್ತಪ್ಪ ಅಂದ್ರೆ ಮೂರು, ಒಂದು ಎರಡು ಮೂರು ಅಂದರೆ ಮೂರು ಸಸಿಗಳ ಅಂತರ. ಆದ್ದರಿಂದ ನಾವೇನು ಮಾಡ್ಬೋದು, ಇಲ್ಲಿ ನಾಲ್ಕನೇ ಮೂರು ಮೀಟ್ರಿಗೆ ಮೂರಿಂತರ ಗುಣಾಕಾರ ಮಾಡಿದ್ರೆ ನಮಗೆ ಉತ್ತರ ಸಿಗುತ್ತೆ. ಮೂರು ಮೂರಲೇ ಒಂಬತ್ತು, ನಾಲ್ಕು ಒಂದಲೇ ನಾಲ್ಕು, ಅಂದರೆ ಏನಿಲ್ಲ ಅಂದರೆ ಒಂದಿರುತ್ತೆ. ಈಗ ಇದ್ರ ಉತ್ತರ ಈಗ ಡೈರೆಕ್ಟಾಗಿ ಬರೋಂಗಿಲ್ಲ. ಇದನ್ನು ಏನು ಮಾಡಬೇಕು, ಭಾಗಾಕಾರ ಕ್ರಮದಿಂದ ನಾವು ಇದನ್ನು ಮಿಶ್ರ ಭಿನ್ನರಾಶಿಯನ್ನು ಮಾಡಿದಾಗ ನಾಲ್ಕು ಎರಡಲೇ ಎಂಟು, ಒಂಬತ್ತರಾಗ ಎಂಟು ಹೋದ್ರೆ ಒಂದು ಉಳಿಯುತ್ತೆ, ಎರಡು ಪೂರ್ಣಾಂಕ ನಾಲ್ಕು ಒಂದು ಅಂಶ ಮೀಟರ್ ಅಂದ್ರೆ ಎರಡು ಪಾಯಿಂಟ್ ಟ್ವೆಂಟಿ ಫೈವ್ ಮೀಟರ್ಗಳು ಆಗುತ್ತೆ ವಿದ್ಯಾರ್ಥಿಗಳೇ. ಆರನೇ ಪ್ರಶ್ನೆ, ಲಿಪಿಕಾ ಒಂದು ಪುಸ್ತಕವನ್ನು ಪ್ರತಿದಿನ ಒಂದು ಪೂರ್ಣಾಂಕ ನಾಲ್ಕು ಮೂರಾಂಶ ಗಂಟೆ, ನಾಲ್ಕು ಮೂರಾಂಶ ಅಂದರೆ ಒಂದು ಗಂಟೆ ಮುಕ್ಕಾಲು, ಒಂದು ಮುಕ್ಕಾಲು ಗಂಟೆಯನ್ನು ಅವಳೇನು ಮಾಡ್ತಾಳೆ, ಓದ್ತಾಳ. ಅವಳು ಪೂರ್ತಿ ಪುಸ್ತಕವನ್ನು ಆರು ದಿನಗಳಲ್ಲಿ ಓದುವಳು. ಪುಸ್ತಕ ಓದಲು ಅವಳಿಗೆ ಅಗತ್ಯವಿರುವ ಒಟ್ಟು ಗಂಟೆಗಳು ಎಷ್ಟು ಅಂದರೆ ಎಷ್ಟು ಗಂಟೆ ಅವಳಿಗೆ ಪುಸ್ತಕ ಓದಕ್ಕೆ ಆಕೆ ತೆಗೆದುಕೊತಾಳ ಆರು ದಿನದಲ್ಲಿ ಅಂತ ಕೇಳ್ತಾರ. ಈಗ ನೋಡೋಣ. ಲಿಪಿಕಾ ಪ್ರತಿದಿನ ಪುಸ್ತಕ ಓದುವ ಸಮಯ ಅಂದರೆ ಗಂಟೆ ಎಷ್ಟಪ್ಪ, ಒಂದು ಗಂಟೆ ನಾಲ್ಕು ಮೂರಾಂಶ, ಒಂದು ಪೂರ್ಣಾಂಕ ನಾಲ್ಕು ಮೂರಾಂಶ ಗಂಟೆ ಅಂದರೆ ಒಂದು ಮುಕ್ಕಾಲು ಗಂಟೆ.
ಪುಸ್ತಕ ಪೂರ್ತಿ ಓದಲು ತೆಗೆದುಕೊಂಡಿರುವ ದಿನಗಳು ಎಷ್ಟಪ್ಪ ಅಂದ್ರೆ ಆರು ದಿನ. ಅಂದರೆ ಪ್ರತಿದಿನ ಅಷ್ಟು ಓದ್ತಾಳ. ಎಷ್ಟು ದಿನ ಓದ್ತಾಳ? ಆರು ದಿನ ಓದ್ತಾಳ. ಹಾಗಾದ್ರೆ ಪುಸ್ತಕ ಓದಲು ಲಿಪಿಕಾಗಿ ಅಗತ್ಯವಿರುವ ಗಂಟೆ ಇಲ್ಲಿ ನಾವೇನು ಮಾಡಬೇಕು? ಒಂದಿನ ಓದಿರುವಂಥ ಗಂಟೆಗೆ ಗುಣಾಕಾರ ಆರಿಂತ್ರ ಗುಣಾಕಾರ ಮಾಡಬೇಕು. ಇದನ್ನು ಮಿಶ್ರ ಇದ್ದಿದ್ದನ್ನು ವಿಷಮ ಮಾಡ್ಕೊಳ್ಳೋಣ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಮೂರು ಏಳು, ನಾಲ್ಕನೇ ಏಳು ಗುಣಾಕಾರ ಆರು. ಏನಿಲ್ಲ ಅಂದರೆ ಒಂದು ಇರುತ್ತೆ. ಏಳು ಆರಲೆ ನಲವತ್ತೆರಡು, ನಾಲ್ಕು ಒಂದಲೇ ನಾಲ್ಕು. ವಿದ್ಯಾರ್ಥಿಗಳೇ, ಇಲ್ಲಿ ನಮಗೇನಾಗುತ್ತೆ? ಇಲ್ಲಿ ಕಡ್ತಾ ಹೋಗುತ್ತೆ, ಕಡ್ತಾ ಹೋಗುತ್ತೆ. ಆದರೂ ಕೂಡ ಇಲ್ಲಿ ನಾವು ನೇರವಾಗಿ ಹಚ್ಚಿದ್ದೇವೆ, ಆದರೂ ಕಡ್ತಾ ಹೋಗುತ್ತೆ. ಹೆಂಗೆ ಹೋಗುತ್ತಪ್ಪ ಅಂದ್ರೆ ಎರಡು ಎರಡಲೇ ಎರಡ ಇಪ್ಪತ್ತೊಂದಲೇ, ಎರಡು ಇಪ್ಪತ್ತೊಂದಲೇ ಹೋಗುತ್ತೆ. ಆವಾಗ ನಾವಿಲ್ಲಿ ಏನು ಮಾಡ್ಬೋದು? ಇಪ್ಪತ್ತೊಂದನ್ನು ಎರಡು ಹತ್ತಲೇ ಇಪ್ಪತ್ತು ಒಂದು, ಇದು ನೇರವಾಗಿ ಈ ಆನ್ಸರನ್ನು ನಾವು ಬರಿಬೋದು. ನಾನು ನಿಮಗೆ ಸರಳವಾಗಲಿ ಅನ್ನೋಂಥ ಉದ್ದೇಶಕ್ಕೆ ಫಸ್ಟೇ ಗುಣಾಕಾರ ಮಾಡಿ ಆಮೇಲೆ ಕಡ್ತಾ ಅದನ್ನು ಮಿಶ್ರ ಮಿಶ್ರಣ ತಂದು ಕಡ್ತಾ ಹೊಡೆದೇನಿ. ಅಂದರೆ ಮಗ್ಗಿ ಸಮಸ್ಯೆ ಆಗಬಾರ್ದು ಅನ್ನೋಂಥ. ಲಿಪಿಕಾಗೆ ಅಗತ್ಯ ಇರುವ ಗಂಟೆಗಳು ಹತ್ತು ಪೂರ್ಣಾಂಕ ಎರಡು ಒಂದು ಅಂಶ, ಅಂದರೆ ಹತ್ತುವರೆ ಗಂಟೆಗಳು ಅವಳಿಗೆ ಬೇಕು ವಿದ್ಯಾರ್ಥಿಗಳೇ. ಇನ್ನು ಏಳನೇ ಪ್ರಶ್ನೆ, ಒಂದು ಕಾರು ಒಂದು ಲೀಟರ್ ಪೆಟ್ರೋಲ್ ಬಳಸಿ ಹದಿನಾರು ಕಿಲೋಮೀಟರ್ ಚಲಿಸುತ್ತದೆ. ಎರಡು ಪೂರ್ಣಾಂಕ ನಾಲ್ಕು ಮೂರು ಅಂಶ ಅಂದರೆ ಎರಡು ಮುಕ್ಕಾಲು ಲೀಟರ್ ಪೆಟ್ರೋಲನ್ನು ಬಳಸಿ ಅದು ಎಷ್ಟು ದೂರವನ್ನು ಕ್ರಮಿಸುವುದು? ನೋಡಿರಿ, ಒಂದು ಕಾರು ಒಂದು ಲೀಟರ್ ಪೆಟ್ರೋಲ್ ಬಳಸಿದರೆ ಅದು ಹದಿನಾರು ಕಿಲೋಮೀಟರ್ ಹೋಗುತ್ತೆ. ಎರಡು ಮುಕ್ಕಾಲು ಲೀಟರ್ ಪೆಟ್ರೋಲ್ ಬಳಸಿದರೆ ಚಲಿಸುವ ದೂರ ನಮಗೆ ಗೊತ್ತಿಲ್ಲ. ಈಗ ನಾವು ಕಂಡುಹಿಡಿಯೋಣ. ಎರಡು ಮುಕ್ಕಾಲು ಗುಣಾಕಾರ ಹದಿನಾರು ಅಂದರೆ ಒಂದು ಲೀಟ್ರಿಗೆ ಹದಿನಾರು ಆದರೆ ಎರಡು ಮುಕ್ಕಾಲಕ್ಕೆ ಎಷ್ಟು ಅಂತ ಅರ್ಥ. ಇದನ್ನು ನಾವು ಮಿಶ್ರ ಭಿನ್ನರಾಶಿಗೆ ನಾವು ವಿಷಮ ಭಿನ್ನರಾಶಿಗೆ ತರೋಣ. ನಾಲ್ಕು ಎರಡಲೇ ಎಂಟು, ಎಂಟು ಮೂರು ಹನ್ನೊಂದು, ನಾಲ್ಕು ಹನ್ನೊಂದು ಅಂಶ ಎಂಟು ಹದಿನಾರು. ಕಡ್ತಾ ನಾವು ಇಲ್ಲೇ ನೇರವಾಗಿ ಹೊಡೆದು ಬಿಡೋಣ. ನಾಲ್ಕು ಒಂದಲೇ ನಾಲ್ಕು ನಾಲ್ಕಲೇ ಹನ್ನೊಂದು ನಾಲ್ಕಲೇ ನಲವತ್ತ್ನಾಲ್ಕು ಕಿಲೋಮೀಟರ್. ಅಂದರೆ ಎರಡು ಮುಕ್ಕಾಲು ಲೀಟರ್ ಪೆಟ್ರೋಲ್ನಲ್ಲಿ ಬಳಸ್ಕೊಂಡು ಅದು ನಲವತ್ತ್ನಾಲ್ಕು ಕಿಲೋಮೀಟರ್ನ ಚಲಿಸ್ಬೋದು ವಿದ್ಯಾರ್ಥಿಗಳೇ. ಈಗ ಎಂಟನೇ ಪ್ರಶ್ನೆ ಏನೈತಪ್ಪ ಅಂದ್ರೆ, ಈ ಚೌಕ್ ಬಾಕ್ಸ್ನಲ್ಲಿ ಯಾವ ಸಂಖ್ಯೆಯನ್ನು ತುಂಬಬೇಕು ಅಂತ ಕೇಳಿದಾರೆ. ನೀವು ಅದನ್ನು ನೇರವಾಗಿ ತುಂಬೋದು, ಇಲ್ಲಪ್ಪ ಅಂದ್ರೆ ಇದರಲ್ಲೇ ಕಡ್ತಾ ಹೊಡೆದು, ಅಂದರೆ ಇದರಲ್ಲೇ ಅಂದರೆ ಎರಡು ಕುರ್ಲೆ ಸೇಮ್ ಒಂದೇ ಅಂಕಿಲೆ ಕಡ್ತಾ ಹೊಡೆದ್ರು ಬರುತ್ತೆ, ಒಂದೇ ಅಂಕಿಲೆ ಬರೋಂಗಿಲ್ಲ. ಇದು ಏನು ಮಾಡುತ್ತೆ? ಎರಡು ಐದಲೇ ಹತ್ತು, ಮೂರು ಹತ್ತಲೇ ಮೂವತ್ತು. ಚೌಕ್ ಬಾಕ್ಸ್ನಲ್ಲಿ ಬರುವ ಸಂಖ್ಯೆ ಹತ್ತನೇ ಐದು. ಇದನ್ನು ನಾವು ಸಂಕ್ಷೇಪ ಮಾಡಿದಾಗ ಎಷ್ಟು ಬರುತ್ತೆ? ಐದು ಒಂದಲೇ ಐದು ಎರಡಲೇ ವಿದ್ಯಾರ್ಥಿಗಳೇ, ಎರಡನೇ ಒಂದು, ಎರಡನೇ ಒಂದು ಬರುತ್ತೆ. ಇನ್ನು ಬಿ ಲೆಕ್ಕ ಐದನೇ ಮೂರು ಗುಣಾಕಾರ ಕಾ ಡ್ಯಾಶ್ is equal to ಎಪ್ಪತ್ತೈದನೇ ಇಪ್ಪತ್ನಾಲ್ಕು, ಅಂದರೆ ಮೂರೆಂಟ್ಲೆ ಇಪ್ಪತ್ನಾಲ್ಕು, ಐದು ಹದಿನೈದಲೇ ಎಪ್ಪತ್ತೈದು ಆಗುವಂತೆ ಇಲ್ಲಿ ಸಂಖ್ಯೆಯನ್ನು ತುಂಬಿದ್ದೀವಿ. ಆ ಸಂಖ್ಯೆ ಹದಿನೈದನೇ ಎಂಟು. ಚೌಕ್ ಬಾಕ್ಸ್ನಲ್ಲಿರುವ ಸಂಖ್ಯೆನ ಸಂಕ್ಷಿಪ್ತಗೊಳಿಸೋದಕ್ಕೆ ಬರೋಂಗಿಲ್ಲ, ಯಾಕಂದರೆ ಈ ಹದಿನೈದು ಮತ್ತು ಎಂಟು ಎರಡು ಒಂದೇ ಮಗ್ಗಿಯಲ್ಲಿ ಬರೋದಿಲ್ಲ. ಆದ್ದರಿಂದ ಇದನ್ನು ಇಲ್ಲಿಗೆ ಬಿಡೋಣ ವಿದ್ಯಾರ್ಥಿಗಳೇ.